ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು 1 ಕಪ್ ಗೋಧಿ ಹಿಟ್ಟಿನಿಂದ ಕಡಿಮೆ ಎಣ್ಣೆನ ಹೀರ್ಕೊಳ್ತಕ್ಕಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ತುಂಬಾ ಪರ್ಫೆಕ್ಟಾಗಿ ಹೂವಿನ ರೀತಿಯಲ್ಲಿ ಈಸಿ ಆದಂಥ ಮೆಥಡಲ್ಲಿ ಈ ರೀತಿ ಗೋಧಿ ಹಿಟ್ಟಿನ ಸ್ನ್ಯಾಕ್ಸ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಗರಿ ಗರಿಯಾಗಿರುತ್ತೆ. ಹಾಗೆ ಕೇವಲ ಒಂದು 10 ನಿಮಿಷದಲ್ಲಿ ಈ ಒಂದು ಸ್ನ್ಯಾಕ್ಸ್ನ ನಾವು ಮಾಡ್ಕೊಳ್ಬೋದು. ಹಾಗಾದರೆ ಮಾಡೋ ವಿಧಾನ ನೋಡ್ಕೊಂಡು ಬಿಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಜರಡಿ ಹಿಡಿದು ಇಟ್ಕೊಂಡಿರ್ತಕ್ಕಂಥ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ನೋಡಿ, 1 ಕಪ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಒಂದು ಚಿರೋಟಿ ರವೆನ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಬೇಕು. ಈ ರೀತಿ ಚಿರೋಟಿ ರವೆ ಬಳಸೋದ್ರಿಂದ ನಾವು ಮಾಡ್ತಕ್ಕಂಥ ರೆಸಿಪಿ ತುಂಬಾ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದು 3 ಸ್ಪೂನ್ ಆಗುವಷ್ಟು ರವೆನ ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 1/4 ಸ್ಪೂನು ಅಜ್ವಾನ, 1/4 ಸ್ಪೂನು ಕರಿ ಎಳ್ಳನ್ನ ಒಂದು ಸ್ವಲ್ಪ ಕ್ರಷ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ 1 ಸ್ಪೂನ್ ಆಗುವಷ್ಟು ಕಾಯಿಸಿರೋ ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಬೇಕು ಅಂದರೆ ಕಾಯ್ದಿರ್ತಕ್ಕಂಥ ಎಣ್ಣೆ ಕೂಡ ಸೇರಿಸ್ಕೊಳ್ಬೋದು, ಒಂದೇ ಒಂದು ಸ್ಪೂನ್ ಸಾಕು. ಇವಾಗ ಮೊದಲಿಗೆ ಇದನ್ನು ನಾವು ನೀಟಾಗಿ ಈ ತುಪ್ಪ ಅಥವಾ ಹಾಕಿರ್ತಕ್ಕಂಥ ಎಣ್ಣೆಯಲ್ಲಿ ಹಿಟ್ಟನ್ನು ಕಲಸ್ಕೊಳ್ಬೇಕು. ಇವಾಗ ನೋಡಿ, ಕಲಸಿದಾಗಿದೆ. ಇವಾಗ ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ನಿಮಗೆ ಎಷ್ಟು ಸ್ಪೈಸಿನೆಸ್ ಬೇಕೋ ಅಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ಬೋದು. ಇವಾಗ ಸೇರಿಸ್ಕೊಂಡಾದಮೇಲೆ ಇನ್ನೊಂದು ಸರಿ ಕಲಸೋಣ. ಹಾಕಿರ್ತಕ್ಕಂಥ ತುಪ್ಪ ಅಥವಾ ಎಣ್ಣೆ ಜೊತೆ ನಾವು ಹಾಕಿರ್ತಕ್ಕಂಥ ಒಂದು ಗೋಧಿ ಹಿಟ್ಟು ಕರೆಕ್ಟಾಗಿ ಮೊದಲಿಗೆ ಹೊಂದ್ಕೊಳ್ಳೋ ರೀತಿಯಲ್ಲಿ ಈ ರೀತಿ ಸೌಟ್ ಅಥವಾ ಕೈಯಿಂದ ನೀಟಾಗಿ ಕಲಿಸ್ಕೊಳ್ಳಿ. ಅಂದಾಗ ಸಾಫ್ಟಾಗಿ ಬರುತ್ತೆ. ಅಂದರೆ ಗೋಧಿ ಹಿಟ್ಟು ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪದ ಜೊತೆಗೆ ನೀಟಾಗಿ ಬೆರೆತ್ಕೊಳ್ಬೇಕು, ಆವಾಗ ಮಾತ್ರ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಕಲಿಸ್ಕೊಂಡು ಆದಮೇಲೆ ನೀವು ಬೇಕು ಅಂದಷ್ಟು ನೀರನ್ನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಈ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಯಾವ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು ಅಂತಂದರೆ, ಚಪಾತಿ ಅಥವಾ ಪೂರಿ ಹಿಟ್ಟಿನ ಹದದಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀರನ್ನ ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡು ಈ ರೀತಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ರೆಡಿಯಾಗಿದೆ. ಇವಾಗ ಇದನ್ನು ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿ ಒಂದು 10 ನಿಮಿಷ ರೆಸ್ಟ್ ಮಾಡೋಕೆ ಇಡೋಣ. ಇವಾಗ ನೋಡಿ, ಒಂದು 10 ನಿಮಿಷ ಆಗಿತ್ತು. ರೆಸ್ಟ್ ಮಾಡೋದಕ್ಕೆ ಮೇನ್ ಕಾರಣ ಅಂದರೆ ರವೆಗೆ ಬಳಸಿರೋದ್ರಿಂದ ನಾವು ಹಿಟ್ಟನ್ನು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಹಾಗಾಗಿ 10 ನಿಮಿಷ ನೀವು ರೆಸ್ಟ್ ಮಾಡಿದರೆ ಸಾಕು. ಇವಾಗ ಹಿಟ್ಟು ಕರೆಕ್ಟಾಗಿ ನೆನ್ಕೊಂಡಿರುತ್ತೆ. ಅಕಸ್ಮಾತ್ ಏನಾದರೂ ರವೆ ರವೆ ಇತ್ತು ಅಂದರೆ ಇನ್ನೊಂದು 10 ನಿಮಿಷ ರೆಸ್ಟ್ ಮಾಡೋಕ್ಕಿಡಿ. ಯಾಕಂದರೆ ಕೆಲವೊಂದು ಸರಿ ರವೆ ಹೆಚ್ಚು ಕಡಿಮೆ ದಪ್ಪ ತೆಳುವು ಇರುತ್ತೆ. ಹಾಗಾಗಿ ಇವಾಗ ನೋಡಿ, ಹಿಟ್ಟು ನೆಂದ್ಕೊಂಡಿತ್ತು. ಹಿಟ್ಟು ನೆಂದ್ಕೊಂಡಾದ್ಮೇಲೆನೂ ಹಿಟ್ಟನ್ನು ಒಂದ್ಸರಿ ನೀಟಾಗಿ ನಾದ್ಕೊಂಡು ಈ ರೀತಿ ರೋಲ್ ಮಾಡ್ಕೊಳ್ಳಿ. ಇವಾಗ ಇದರಲ್ಲಿ ನಾನು 2 ಭಾಗ ಮಾಡಿಟ್ಕೊಳ್ತಿದ್ದೀನಿ. ನೋಡಿ, ಈ ರೀತಿ 2 ಭಾಗ. ಹಿಟ್ಟು ಕ್ವಾಂಟಿಟಿ ನೀವು ಜಾಸ್ತಿ ತೊಗೊಂಡಿದ್ದು ಆಯಿತು ಅಂತಂದರೆ ಒಂದು 2 ಚಪಾತಿ ಆಗುವಷ್ಟು ಹಿಟ್ಟನ್ನು ಒಂದೇ ಅಳತೆಯಲ್ಲಿ ತೊಗೊಳ್ಬೇಕು. ಈ ರೀತಿ ದಪ್ಪವಾಗಿ ಒಂದು ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತೊಗೊಂಡು ಕೆಳಗಡೆ ಮತ್ತೆ ಗೋಧಿ ಹಿಟ್ಟನ್ನು ನೀವು ಹಾಕ್ಕೊಂಡು ಇವಾಗ ಇದನ್ನು ನಾವು ನಾರ್ಮಲಾಗಿ ಚಪಾತಿ ಲಟ್ಟಿಸ್ತೀವಲ್ಲ ಅದೇ ರೀತಿಯಲ್ಲಿ ಲಟ್ಟಿಸ್ಕೊಳ್ಬೇಕು. ಈಸಿಯಾಗಿ ಈ ರೀತಿ ಲಟ್ಟಿಸ್ತಾ ಹೋಗಿ. ಒಟ್ಟಲ್ಲಿ ನಿಮಗೆ ಯಾವ ಸೈಜಲ್ಲಿ ಬೇಕು ಅಂದರೆ ದೊಡ್ಡದಾಗ್ತು ಅಂದರೆ ದೊಡ್ಡದು ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ನಾರ್ಮಲ್ ಚಪಾತಿ ಸೈಜಲ್ಲೇ ಈ ಒಂದು ಇದನ್ನು ಲಟ್ಟಿಸ್ಕೊಳ್ಬೇಕು.
ನೋಡಿ, ನಾನು ಕೂಡ ಇಲ್ಲಿ ನಾರ್ಮಲ್ ಚಪಾತಿಗಿಂತ ಒಂದು ಸ್ವಲ್ಪ ದೊಡ್ಡದಾಗಿರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಲಟ್ಟಿಸ್ತಿದ್ದೀನಿ. ತೀರಾ ದಪ್ಪವಾಗಿ ಇರಬಾರ್ದು, ತೀರಾ ತೆಳುವಾಗಿ ಇರಬಾರ್ದು. ಒಂದು ಹಂತದಲ್ಲಿ ನಾವು ನಾರ್ಮಲಾಗಿ ಚಪಾತಿ ಮಾಡ್ತೀವಲ್ಲ, ಅದೇ ಒಂದು ಅಳತೆಯಲ್ಲಿ ಲಟ್ಟಿಸ್ಕೊಳ್ಬೇಕು. ಈ ರೀತಿ ಲಟ್ಟಿಸಿಟ್ಕೊಂಡು ಇವಾಗ ಈ ರೀತಿ ಒಂದು ಯಾವುದಾದ್ರೂ ನೀರಿನ ಬಾಟ್ಲಿ ಕ್ಯಾಪ್ ಅಥವಾ ಡಬ್ಬ ಕ್ಯಾಪ್ನ ತೊಗೊಂಡು ಈ ರೀತಿ ನಾವು ಪ್ರೆಸ್ ಮಾಡ್ತಾ ಹೋಗಬೇಕು. ಅಂದರೆ ಒಂದು ಸೈಜಲ್ಲಿ ಅಳತೆಯಲ್ಲಿ ಕಟ್ ಮಾಡ್ತಾ ಹೋಗಬೇಕು ಹಿಟ್ಟನ್ನು. ಈ ರೀತಿ ಪ್ರತಿ ಒಂದು ಮಾಡಿರ್ತಕ್ಕಂಥ ಚಪಾತಿಯನ್ನು ನಾವು ಕಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಕೆಳಗಡೆ ಹಿಟ್ಟು ಹಾಕಿರೋದ್ರಿಂದ ಏನೂ ಅಂಟ್ಕೊಳ್ಳೋದಿಲ್ಲ. ಈ ರೀತಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡು ಅದಾದಮೇಲೆ ಈ ರೀತಿ ಎಕ್ಸ್ಟ್ರಾ ಹಿಟ್ಟೇನಿರುತ್ತಲ್ಲ ಅದನ್ನು ತಗೊಂಡ್ಬಿಡೋಣ. ಒಟ್ಟಲ್ಲಿ ನಮಗೆ ರೋಲ್ಗಳು ಸಿಕ್ಕರೆ ಸಾಕು. ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಹೊಸ ರೀತಿಯ ಒಂದು snacks recipe ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಕಟ್ ಮಾಡಿ ಸರ್ಕಲ್ ಆಗಿರ್ತಕ್ಕಂಥ ಒಂದು ಪಾರ್ಟ್ನ ಎತ್ತಿಟ್ಕೊಳ್ತಿದ್ದೀನಿ. ಹಾಗೆ ಎಕ್ಸ್ಟ್ರಾ ಏನು ಹಿಟ್ಟಿತ್ತಲ್ಲ ಮತ್ತೆ ರೀಯೂಸ್ ಮಾಡ್ಕೊಳ್ಳೋಣ. ಮತ್ತೆ ಇನ್ನೊಂದು ಚಪಾತಿ ಲಟ್ಟಿಸುವಾಗ ಆ ಒಂದು ಹಿಟ್ಟನ್ನು ನಾವು ಬಳಸ್ಕೊಳ್ಬೋದು. ಹಾಗಾಗಿ ಈ ರೀತಿ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಮಾಡಿರ್ತಕ್ಕಂಥ ಒಂದು ಚಪಾತಿಯಲ್ಲಿ ಹೆಚ್ಚು ಕಡಿಮೆ ಅಂದರೆ ಒಂದು 20 ಅಥವಾ 25 ಈ ರೀತಿ ಸರ್ಕಲ್ ಶೇಪ್ಗಳು ರೆಡಿಯಾಗಿದ್ವು. ಇವಾಗ ಒಂದೊಂದನ್ನೇ ನಾವು ಜೋಡಿಸ್ಕೊಳ್ತಾ ಹೋಗಬೇಕು. ಇವಾಗ ಒಂದಿಟ್ಕೊಂಡು ಬಟ್ಟಿನ ಸಹಾಯದಿಂದ ನೀರನ್ನ ಈ ರೀತಿ ಒಂದು ಲೈನ್ ಗೆರೆ ಎಳ್ಕೊಳ್ಳಿ. ಆ ರೀತಿ ಮಾಡೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ, ನಮಗೆ flower ರೀತಿಯ ಒಂದು ಸ್ನಾಕ್ಸ್ ಬರುತ್ತೆ. ಹಾಗಾಗಿ ಜಸ್ಟ್ ನೀರನ್ನ ಮಾತ್ರ ನಾವು ಹಚ್ಕೊಳ್ಬೇಕು. ನೀವು ನೋಡ್ತಿರ್ಬೋದು, ನಾನು ಬಟ್ಟಿಂದ ಈ ರೀತಿ ಹಚ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ಸ್ಪೂನಿಂದ ಕೂಡ ಹಚ್ಕೊಳ್ಬೋದು. ಜಸ್ಟ್ ಒಂದಿಷ್ಟು ಅಂಟಲಿಕ್ಕೆ ಸಾಕು. ಹಾಗಾಗಿ ಒಂದು ಸ್ವಲ್ಪ ನೀರನ್ನ ಈ ರೀತಿ ಅಂಟಿಸ್ತಾ ಹೋಗಿ. ನಿಮಗೆ ಲೇಯರ್ಸ್ ಎಷ್ಟು ಬೇಕು, 3 ಬೇಕು ಅಂದರೆ ಮೂರೇ ಒಂದು ಸರ್ಕಲ್ ಶೇಪ್ನ ಇಟ್ಕೊಂಡು ಈ ರೀತಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು 5ನ ಇಟ್ಕೊಂಡಿದ್ದೀನಿ. ಈ ರೀತಿ ಒಂದು ಫೋಕ್ ಅಥವಾ ಸ್ಪೂನಿನ ಸಹಾಯದಿಂದ ನಾವು ರೆಡಿ ಮಾಡಿರ್ತಕ್ಕಂಥ ಒಂದು ಲೇಯರ್ಸ್ ಮೇಲೆ ಜಸ್ಟ್ ಈ ರೀತಿ ಪ್ರೆಸ್ ಮಾಡಿ. ಈ ರೀತಿ ಪ್ರೆಸ್ ಮಾಡಿದಾಗ ಲೇಯರ್ಸ್ ಈ ರೀತಿ ರೆಡಿಯಾಗಿರುತ್ತೆ. ಅಂದರೆ ಜಸ್ಟ್ ಪ್ರೆಸ್ ಮಾಡಬೇಕು, ಮತ್ತೆ ಮೇಲ್ಗಡೆ ನೀರು ಹಚ್ಚಬಾರ್ದು. ಜಸ್ಟ್ ಲೇಯರ್ಸಿಗೆ ಏನು ಹಚ್ಚಿರ್ತೀವಲ್ಲ ಅಷ್ಟೇ ಸಾಕು. ಈ ರೀತಿ ಲೇಯರ್ ಲೇಯರಾಗಿ ಬಿಟ್ಕೊಳ್ಳುತ್ತೆ. ಪ್ರತಿಯೊಂದನ್ನು ಇದೇ ಮೆಥಡಲ್ಲಿ ಮಾಡಿಟ್ಕೊಳ್ಬೇಕು. ಈ ಸೈಡಲ್ಲಿ ನಾನು ಆಲ್ರೆಡಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಇವಾಗ ಮಾಡಿರ್ತಕ್ಕಂಥ ಒಂದು 5 ಸ್ನ್ಯಾಕ್ಸ್ನ ನಾನು ಇವಾಗ ಕರ್ಕೊಳ್ತಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ರೆಡಿ ಮಾಡಿರ್ತಕ್ಕಂಥ ಒಂದು ಗೋಧಿ ಹಿಟ್ಟಿನ ಸ್ನ್ಯಾಕ್ಸ್ನ ಬಿಟ್ಕೊಳ್ತಾ ಹೋಗೋಣ. ಮೀಡಿಯಮ್ ಫ್ಲೇಮ್ ಇರಲಿ. ನೋಡ್ತಿರ್ಬೋದು ನೀವು, ಹಾಕಿದ ತಕ್ಷಣ flower ರೀತಿಯಲ್ಲಿ ಅರಳ್ಕೊಳ್ಳುತ್ತೆ ಸ್ನ್ಯಾಕ್ಸು. ಹಾಗಾಗಿ ಒಂದ್ರ ಮೇಲೆ ಒಂದು ಕಟ್ ಮಾಡಿರ್ತಕ್ಕಂಥ ಸರ್ಕಲ್ಲಾಗಿ ಕಟ್ ಮಾಡಿರ್ತಕ್ಕಂಥ ಒಂದು ಲೇಯರ್ಸ್ನ ಒಂದ್ರ ಮೇಲೆ ಒಂದು ಇಟ್ಕೊಂಡು ಸ್ಪೂನು ಅಥವಾ ಕಡ್ಡಿ ಸಹಾಯದಿಂದ ಜಸ್ಟ್ ಲೈಟಾಗಿ ಪ್ರೆಸ್ ಮಾಡಿದರೆ ಲೇಯರ್ಸ್ ಬಿಟ್ಕೊಂಡು ಎದ್ಕೊಂಡು ಬರುತ್ತೆ. ಅದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಕರೆದಾಗ ಹೂವಿನ ರೀತಿ ಒಳಗೆ ಸ್ನ್ಯಾಕ್ಸ್ ರೆಡಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ಈ ಸ್ನ್ಯಾಕ್ಸ್ನ ಈ ಚಳಿಗಾಲದಲ್ಲಿ ನೀವು ಹೆಲ್ದಿಯಾಗಿ ಮಾಡ್ಕೊಡ್ಬೋದು. ಯಾಕಂದರೆ ನಾವಿಲ್ಲಿ ಮೈದಾ ಹಿಟ್ಟಾಗಲಿ ಕಡಲೆ ಹಿಟ್ಟಾಗಲಿ ಬಳಸಿರೋದಿಲ್ಲ, ಕೇವಲ ಗೋಧಿ ಹಿಟ್ಟಿನಿಂದ ಈ ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಒಂದು ಸ್ವಲ್ಪ ಕಲರ್ ಹೊಂಬಣ್ಣ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಬಬಲ್ಸ್ ಕಡಿಮೆ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಈ ರೀತಿ ಲೇಯರ್ ಲೇಯರ್ ಆಗಿರ್ತಕ್ಕಂಥ ಹೂವಿನ ರೀತಿಯಲ್ಲಿರ್ತಕ್ಕಂಥ ಒಂದು ಸ್ನ್ಯಾಕ್ಸು ಇನ್ಸ್ಟೆಂಟಾಗಿ ಒಂದು 10ರಿಂದ 15 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದು. ಹಾಗೆ ಈ ಒಂದು ಸ್ನ್ಯಾಕ್ಸ್ ರೆಸಿಪಿನ ನಾವು ಒಂದು ತಿಂಗಳವರೆಗೂ ಕೂಡ ಸ್ಟೋರ್ ಮಾಡ್ಕೊಳ್ಬೋದು, ಹಾಳಾಗೋದಿಲ್ಲ. ಯಾಕಂದರೆ ಗೋಧಿ ಹಿಟ್ಟಿಂದ ಮಾಡಿರೋದ್ರಿಂದ ಯಾವುದೇ ರೀತಿಯ ಹಾಳಾಗೋದಿಲ್ಲ. ಒಂದು ತಿಂಗಳು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಾಗೆ ಇನ್ನೊಂದೇನು ಅಂದರೆ ಕಡಿಮೆ ಪ್ರಮಾಣದಲ್ಲಿ ಎಣ್ಣೆನ ಬಳಸ್ಕೊಂಡು ಮಾಡ್ಕೊಳ್ಬೋದು. ನಾ ಇಷ್ಟು ಎಣ್ಣೆ ತೊಗೊಂಡ್ರೂ ಕೂಡ ಒಂದು 4ನೇ ಭಾಗ ಕೂಡ ಎಣ್ಣೆನ ನಾವು ಹೀರ್ಕೊಂಡಿರುತ್ತೆ ಅಷ್ಟೇ. ಗೋಧಿ ಹಿಟ್ಟು ಜಾಸ್ತಿ ತೊಗೊಳ್ಳೋದಿಲ್ಲ. ಹಾಗಾಗಿ ಕಡಿಮೆ ಪ್ರಮಾಣದ ಎಣ್ಣೆಯಲ್ಲಿ ಗೋಧಿ ಹಿಟ್ಟಿನಿಂದ ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ ಇನ್ನೊಂದು ಬ್ಯಾಚ್ ಕೂಡ ಹಾಕಿ ತೋರಿಸ್ತಿದ್ದೀನಿ. ಹಾಕಿದ ತಕ್ಷಣವೇ ಈ ರೀತಿ ಹೂ ರೀತಿಯಲ್ಲಿ ಅರಳ್ಕೊಂಡು ಬಿಟ್ಟಿರ್ತೈತಿ. ಆದರೆ ಮೀಡಿಯಮ್ ಫ್ಲೇಮಲ್ಲಿ ಒಳಗೆ ಕಂಪ್ಲೀಟಾಗಿ ಬಬಲ್ಸ್ ಕಡಿಮೆ ಆಗೋರು ಬೇಯಿಸ್ಕೊಳ್ಬೇಕು. ನೋಡ್ತಿರ್ಬೋದು, ಒಂದು ಸ್ವಲ್ಪನೂ ಎಣ್ಣೆನ ಹೀರ್ಕೊಂಡಿರಲ್ಲ, ಅಷ್ಟು ಲೈಟಾಗಿ ಎಣ್ಣೆನ ತೊಗೊಂಡಿರುತ್ತೆ. ನಾನು ಮಾಡಿರ್ತಕ್ಕಂಥ 1 ಕಪ್ಪು ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಮಾಡಿರ್ತಕ್ಕಂಥ ಸ್ನ್ಯಾಕ್ಸು ಒಂದು ಬಟ್ಲಾಗುವಷ್ಟು, ಒಂದು 2ರಿಂದ 3 ಬ್ಯಾಚ್ ಆಗುವಷ್ಟು ಬಂದಿತ್ತು. ನೋಡಿ, ತುಂಬಾ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಗೋಧಿ ಹಿಟ್ಟಿನ ಸ್ನ್ಯಾಕ್ ರೆಸಿಪಿ. ಒಂದ್ಸರಿ ಟ್ರೈ ಮಾಡಿ, ತುಂಬಾ ಪರ್ಫೆಕ್ಟಾಗಿ ಬಂದಿರುತ್ತೆ. ಅಷ್ಟೇ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಹಿಂದೆ ಕೂಡ ಹಲವಾರು ರೀತಿಯ ಸ್ನ್ಯಾಕ್ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈ ಒಂದು ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.